ನಿಜಕ್ಕೂ ನಿನ್ನ ಒಂದು ಹೆಣ್ಣು ಅಂತ ಹೇಳಕ್ಕೆ ನಂಗೆ ಅಸಹ್ಯ ಆಗ್ತಾ ಇದೆ. ಹೆಣ್ಣು ಕುಲಕ್ಕೆ ನೀನು ಅವಮಾನ ಅಂತಾನೆ ಹೇಳ್ಬೋದು. ಅದೇನೋ ಹೇಳ್ತೀಯಲ್ಲ, ಬಡ್ಕೊಂತೀಯಲ್ಲ, ನಾನು ಹೆಣ್ಮಕ್ಳು ಪರ ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ ಅಂತ. ದಯಮಾಡಿ ಅದನ್ನ ಹೇಳಕ್ ಹೋಗ್ಬೇಡ, ಹೊರಗಡೆ ಬಂದಂತೂ ಹೇಳಲೇಬೇಡ. ನಮ್ ಜನ ಪರ್ಕೆಲೋ ಅಥವಾ ಎಕ್ಕಡದಲ್ಲೋ ತಗೊಂಡು ಚೆನ್ನಾಗಿ ಬಾರ್ಸೆ ಬಿಡ್ತಾರೆ. ಎಷ್ಟು ಅಂತ ಇನ್ನೂ ಕೆಳಗಡೆ ಇಳಿಕೆ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಸೋ ಕಾಲ್ಡ್ ಅಶ್ವಿನಿ ಮೇಡಮ್, ನಿನ್ಗೆನೆ ಹೇಳ್ತಾ ಇರೋದು, ಒಂದ್ ಹುಡುಗಿನ ಎಷ್ಟು ಕೆಳಮಟ್ಟಕ್ಕೆ ಇಳಿಸ್ಬಾರ್ದು ಅಷ್ಟು ಇಳಿಸಿ ಮಾತಾಡ್ಬಿಟ್ಟಿದ್ಯಾ ನೀನು. ಅಕಸ್ಮಾತ್ ಏನಾದ್ರೂ ಕ್ಯಾಮ್ರಾ ಇಲ್ದೆ ನಾವ್ ಆ ವಿಷಯಗಳನ್ನ ನಾವೇನಾದ್ರೂ ನೋಡಿಲ್ದೆ ಇದ್ದಿದ್ರೆ ನೀನು ಮಾಡ್ತಾ ಇರೋ ಅಪವಾದಗಳು ಇದೆಲ್ಲಾನು ನಂಬ್ಕೊಂಡು ಒಂದ್ ಹುಡುಗಿನ ಎಷ್ಟು ಕೀಳು ಮಟ್ಟದಲ್ಲಿ ಜನ ನೋಡ್ತಾ ಇದ್ರು ಅಂತ ನೆನೆಸ್ಕೊಂಡ್ರೆ ನಿಜಕ್ಕೂ ಭಯ ಆಗತ್ತೆ. ಆ ಹುಡುಗಿಗೆ ದೆವ್ವ ಮೆಟ್ಕೊಂಡು ಅರ್ಧ ರಾತ್ರಿಲೆಲ್ಲ ಓಡಾಡ್ತಾರೆ ಅಂತ ಒಂದು ಅಪವಾದ ಮಾಡ್ದೆ. ಅದಾದ್ಮೇಲೆ ಆ ಹುಡುಗಿ ಕಾರ್ಟೂನ್ ಅಂತ ಅಪವಾದ ಮಾಡ್ದೆ. ಅದಾದ್ಮೇಲೆ ಶೀಸ್ ಲಿಟ್ರಲಿ ಎಸ್ ಯಾವ ಕ್ಯಾಟಗರಿಯಿಂದ ಬಂದಿದ್ದಾಳೋ ಅಂತ ಅಪವಾದ ಮಾಡ್ದೆ, ಅವಮಾನನೂ ಮಾಡ್ದೆ. ಅದಾದ್ಮೇಲೆ ಇವಾಗ ಕುತ್ಕೊಂಡು ಅಮಾವಾಸ್ಯೆ ಅಂತ ಹೇಳ್ತೀಯ. ಅವಳಿಂದಾನೇ ಅವಳು ಕ್ಲೋಸ್ ಆದವರೇ ಮನೆಯಿಂದ ಹೋಗ್ತಾರೆ ಅಂತ ಹೇಳ್ಕೊಂಡು ಅವಳಿಗೆ ನೀನು ದೃಷ್ಟಿ ತೆಗಿತೀಯ, ನಿನಗೆ ಅವಳು ದೃಷ್ಟಿ ತೆಗಿತಾಳೆ. ಇನ್ನು ಎಷ್ಟು ಅಂತ ಕೆಳಗಡೆ ಇಳಿತೀರ ನೀವೆಲ್ಲ? ಥೂ, ನಾಚಿಕೆ ಆಗ್ಬೇಕು ನಿಮಗೆಲ್ಲ ನಿಜಕ್ಕೂ. ಅಲ್ಲಿ ಅಷ್ಟು ಕ್ಯಾಮ್ರಾಗಳು ಇರ್ಲಿಲ್ಲ ಅಂದಿದ್ರೆ ಒಂದ್ ಹುಡುಗಿನ ಇನ್ನೆಷ್ಟು ಕೆಳಗಡೆ ಇಟ್ಟು ನೀವು ಸಮಾಜದ ಮುಂದೆ ತೋರಿಸ್ತೀರಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟು ಕ್ಯಾಮ್ರಾ ಇದ್ದು ಅಷ್ಟು ಮೈಕ್ ಇದ್ದೇನೆ ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂದ್ರೆ ಹೊರಗಡೆ ಇನ್ನೆಷ್ಟು ಜನ ಹೆಣ್ಮಕ್ಳು ವ್ಯಕ್ತಿತ್ವಕ್ಕೆ ಮಸಿ ಬಳಿದು ಇನ್ನೆಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡಿಲ್ಲ ನೀವು. ನನಗಂತೂ ಕೆಟ್ಟ ಕೋಪನೇ ಬರುತ್ತೆ ನಿನ್ನ ನೋಡಿದ್ರೆ.